ಎಲ್ಲರೂ ಹೇಗಿದ್ದೀರಾ? Chandrika_kannadathi ಕಡೆಯಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನೊಂದು ನನ್ನ ಮೊದಲ ವಿಮಾನ ಪ್ರಯಾಣ, ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಅದು ನನಗೆ ನಾನು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲದೆ ನನ್ನ ಮಗ ಸರ್ಪ್ರೈಸಾಗಿ ಕರ್ಕೊಂಡೋಗಿದ್ದು. ತುಂಬ ಖುಷಿಪಟ್ಟ ಗಳಿಗೆ ಅಂತ ಹೇಳಬೇಕು. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಎಲ್ಲೇ ಹೋಗೋದಾದ್ರೂ ನಾನು ಮೊದಲು ರಾಯರಿಗೆ ಪೂಜೆ ಮಾಡಿ, ಮನೇಲಿ ದೇವ್ರ ಮನೆಯಲ್ಲೆಲ್ಲ ನೀಟಾಗಿ ದೇವ್ರಿಗೆ ಪೂಜೆ ಮಾಡಿ ಆಚೆ ಹೋಗೋದು. ಹಾಗೆ ನನಗೆ ರಾಯರಿಗೆ ಪೂಜೆ ಮಾಡಿ ಅವರ ಆಶೀರ್ವಾದ ತಗೊಂಡು ನಂಗೆ ಆಚೆ ಹೋದಾಗ ಮಾತ್ರ ನನಗೆ ಸಮಾಧಾನ. ಅದರಲ್ಲೂ ದೂರದ ಪ್ರಯಾಣ ಅಲ್ವಾ, ನಾನು ಎಲ್ಲಿಗೆ ಹೋಗಿದ್ದೆ ಅಂತ ಕೊನೇಲಿ ಹೇಳ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಂಗೆ ವಿಡಿಯೋನ ನೋಡಿ. ಅವತ್ತು ನಾನು ರಾಯರ ಪೂಜೆ ಮಾಡಿದಾಗ ನೀವು ನೋಡ್ತಾ ಇರ್ಬೋದು, ನಾನು ರಾಯರಿಗೆ ಕಾಯಿ ಮಾಮೂಲಿ ತೆಂಗಿನಕಾಯಿ ಒಡೆಯುವಾಗ ಆ ಕಾಯಲ್ಲಿ ಒಂದು ಹೂವು ಥರ ಮಧ್ಯದಲ್ಲಿ ಬರುತ್ತೆ, ಅದಕ್ಕೆ ಏನಂತ ಕರೀತಾರೆ ನನಗೆ ಗೊತ್ತಿಲ್ಲ. ಅದು ನನಗೆ ರಾಯರಿಗೆ ನಾನು ಯಾವ ಕಾಯಿ ಹೊಡಿತೀನೋ ಹೆಚ್ಚು ಕಮ್ಮಿ ಇರುತ್ತೆ ಹಂಗೆ. ಇವಾಗ ನೀವು ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು, ಆ ಕಾಯಿ ಹೋಳು ಮಧ್ಯದಲ್ಲಿ ಹೂ ಥರ ಬಂದಿರುತ್ತೆ. ಅದು ನನಗೆ ಅದೆಷ್ಟು ಖುಷಿ ಕೊಡುತ್ತೆ ಅಂದರೆ ತುಂಬಾ ಖುಷಿ ಕೊಡುತ್ತೆ. ನಾನು ಯಾರನ್ನೋ ಕೇಳಿದ್ದೀನಿ, ಆ ಥರ ಪೂಜೆ ಮಾಡಿದಾಗ ಕಾಯಿ ಹೊಡೆದಿರ್ತೀವಲ್ಲ, ಅದರಲ್ಲಿ ಈ ಥರ ಬಂದರೆ ಶುಭ ಅಂತ ಹೇಳಿದ್ದಾರೆ. ಅದಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ. ಏನೋ ನಾವು ಮಾಡೋ ಪೂಜೆ ರಾಯರಿಗೆ ತಲುಪ್ತಿದೆಯಲ್ಲ ಅನ್ನೋ ಮನೋಭಾವನೆ ಬಂದ್ಬಿಡುತ್ತೆ. ರಾಯರ ಪೂಜೆ ಮಾಡ್ತಾಯಿದ್ರೆ ನನಗೆ ಏನೂ ಬೇಡ, ಆ ಥರ ನನಗೆ. ನಾನೊಂಥರ ದೇವ್ರ ಮನೆ ಒಳಗಡೆ ಇದ್ದರೆ ನನಗೆ ಪ್ರಪಂಚನೇ ಮರ್ತು ಬಿಡ್ತೀನಿ. ರಾಯರು ನನಗೆಲ್ಲ ಕೊಟ್ಟಿದ್ದಾರೆ. ಏನೂ ಇಲ್ಲದೆ ಇರೋ ಜೀವನದಿಂದ ಓಕೆ ಅಪ್ಪ ಅನ್ನೋ ಥರ ಜೀವನದವರೆಗೂ ನನಗೆಲ್ಲ ಕೊಟ್ಟಿದ್ದಾರೆ. ಇನ್ನೇನು ಬೇಕು ಹೇಳಿ? ಅತಿ ಆಸೆ ಬೇಡ, ಇರೋದ್ರಲ್ಲಿ ಖುಷಿಯಾಗಿರ್ಬೋದಲ್ವ. ರಾಯರ ಪೂಜೆ ಎಲ್ಲ ಮಾಡ್ತಾ ಅಲ್ಲೇ ತುಂಬ ಟೈಮ್ ತಗೊಳುತ್ತೆ. ಎಲ್ಲ ಕ್ಲೀನ್ ಮಾಡಿ ದೇವ್ರ ಮನೇನ, ದೇವ್ರಿಗೆ ಅಲಂಕಾರ ಮಾಡಿ, ಪೂಜೆ ಮಾಡಿ ಎಲ್ಲ ಮುಗಿಸಿ ಹೊರಡೋಕ್ಕೆ ಅಂತ ತಯಾರಾಗೋಕ್ಕೆ ಹೊರಟೆ. ರಾಯರಿಗೆ ಮಂಗಳಾರತಿ ಮಾಡಿದೆ. ತುಪ್ಪದ ದೀಪ ಹಚ್ತೀನಿ, ತುಪ್ಪದ ದೀಪ ಹಚ್ಚಿದೆ, ಮತ್ತು ಮಂಗಳಾರತಿ ಮಾಡಿದೆ.
ನಮ್ಮನೆ ತೆಂಗಿನ ಅಂದರೆ ನಾನು ಸೊಸಿ ಹಾಕಿರೋದ, ಸಾರಿ, ರಾಯರಿಗೆ ಅಂದರೆ ಕಳಶಕ್ಕಿಟ್ಟರೆ ಕಾಯಲ್ಲಿ ಅದು ಬಂದಿರೋದು ಆ ಥರ ಸೊಸಿ ನೀವು ನೋಡ್ತಾ ಇರ್ಬೋದು. ಅದ್ರ ಬಗ್ಗೆ ಒಂದು ಸಲ ನಾನು ವೀಡಿಯೋ ಮಾಡ್ತೀನಿ. ಇದೆಲ್ಲ ಆದಮೇಲೆ ನಾವು ಹೊರಟಿದ್ದು ಏರ್ಪೋರ್ಟ್. ಹಬ್ಬ, ಬೆಂಗಳೂರು ಏರ್ಪೋರ್ಟು, ನಮ್ಮ ಏರ್ಪೋರ್ಟ್ ಕಣ್ರಿ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಅಯ್ಯೋ, ನನಗೆ ನಿಜವಾಗ್ಲೂ ಅಲ್ಲೇ ಇದ್ಬಿಡೋಣ ಅನ್ನೋಷ್ಟು ಖುಷಿ ಆಯಿತು. ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ನೋಷ್ಟು. ಇದೆಲ್ಲ ಹೊಸ ಅನುಭವ ನನಗೆ, ಯಾಕೆಂದರೆ ನಾನು ಯಾವತ್ತೂ ನೋಡೇ ಇಲ್ಲ. ಇದೆಲ್ಲ ಮೊದಲನೇ ಎಕ್ಸ್ಪೀರಿಯೆನ್ಸ್ ನಂದು. ಎಷ್ಟು ಖುಷಿಯಾಗುತ್ತೆ ಅಂದರೆ, ಅದು ನಾವು ಹೋಗೋದೇ ಬೇರೆ ಇರುತ್ತೆ, ನಮ್ಮನ್ನು ಮಕ್ಕಳು ಕರ್ಕೊಂಡೋಗೋ ಖುಷಿನೇ ಬೇರೆ ಇರುತ್ತೆ ಅಲ್ವಾ? ನೋಡಿ ಅಲ್ಲಿ ವರ್ತೂರು ಸಂತೋಷ್ ಇದ್ದರು, ಅಂದರೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ತೋರಿಸ್ದೆ. ನೀವು ಅಬ್ಸರ್ವ್ ಮಾಡಿದ್ರಾ ಇಲ್ವಾ ನನಗೆ ಗೊತ್ತಿಲ್ಲ. ಅವರು ನಾವು ಬಂದಿದ್ದ ಫ್ಲೈಟಲ್ಲೇ ಬಂದರು. ನಿಜವಾಗ್ಲೂ ಆ ಎಕ್ಸ್ಪೀರಿಯೆನ್ಸ್ ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಯಾವುದೋ ಬೇರೆ ಲೋಕಕ್ಕೆ ಬಂದಿದ್ದೀನಿ ಅಂತ ಅನ್ನಿಸೋಕ್ಕೆ ಸ್ಟಾರ್ಟ್ ಆಯಿತು. ಪ್ರತಿ ಕ್ಷಣನ ಎಂಜಾಯ್ ಮಾಡಿದ್ದೀನಿ. ನನಗಂತೂ ನನ್ನ ಹೊರಡೋ ದಿನ ಅಲ್ಲ, ಹಿಂದಿನ ದಿನ ನನ್ನ ಮಗ ನನಗೆ ಹೇಳಿದ್ದು, ಹಿಂಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ ಹೊರಡಿ ಅಂತ. ಸರ್ಪ್ರೈಸ್ ಕೊಟ್ಟ, ಯಾಕೆಂದರೆ ನನ್ನ ಬರ್ಡೇ ಇತ್ತು. ಇದು ಸ್ವಲ್ಪ ಹಳೆ ವಿಡಿಯೋ, ನಾನು ಇವಾಗ ನಿಮಗೆ ಪೋಸ್ಟ್ ಮಾಡಿ ಹೇಳ್ತಾ ಇದ್ದೀನಿ. ನನ್ನ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದು ನನ್ನ ಮಗ. ನಿಜವಾಗ್ಲೂ ಪ್ರತಿ ಸಲ ಬರ್ತಡೇಗೂ ಏನಾದರೂ ಒಂದು ಹೊಸದು ಕೊಡ್ತಾನೆ ಅವನು. 1 ರೂಪಾಯ್ದು ಕೊಡಲಿ, 10 ರೂಪಾಯ್ದು ಕೊಡಲಿ, ಮಕ್ಕಳು ಒಂದು ಗಿಫ್ಟ್ ಕೊಟ್ಟರೆ ಅದೇ ಸಂತೋಷ ಅಲ್ವಾ? ಅದಕ್ಕಿಂತ ಇನ್ಯಾವ ಸಂತೋಷ ಬೇಕು ಹೇಳಿ? ಪ್ರತಿ ಅಮ್ಮಂಗೂ ಅಷ್ಟೇ, ಅಪ್ಪಂಗೂ ಅಷ್ಟೇ. ನಿಜವಾಗ್ಲೂ ನನಗೆ ಈ ಏರ್ಪೋರ್ಟ್ ನೋಡಿ ಇದು ನಮ್ಮ ಬೆಂಗಳೂರ ಅಂತ ಅನ್ಸೋಕೆ ಸ್ಟಾರ್ಟ್ ಆಯಿತು. ಕೈಲಾಸದಲ್ಲಿದ್ದೀನಿ ಅಂತ ಅನಿಸ್ತು. ಹಂಗಿದೆ ಏರ್ಪೋರ್ಟು. ಎಷ್ಟು ಚೆಂದ ಇದೆ ಅಂದರೆ ನಿಜವಾಗ್ಲೂ ಎಲ್ಲ ಕಡೆ ವೀಡಿಯೋಸ್ ಮಾಡಬೇಕು ಅಂತ ಆಸೆ ನನಗೆ. ಆದರೆ ಮಗ ಯಾವಾಗಲೂ ಫೋನ್ ಇಟ್ಕೊಂಡ್ರೆ ಬೈತಾನೆ, ಅದಕ್ಕೆ ಸ್ವಲ್ಪ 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 ವೀಡಿಯೋ ಮಾಡ್ಕೊಂಡೆ, ಹಂಗೂ ಬಿಡಲಿಲ್ಲ. ತುಂಬಾ ಚೆನ್ನಾಗಿತ್ತು ಕಣ್ರಿ ಎಕ್ಸ್ಪೀರಿಯೆನ್ಸ್ ಅಂತೂ. ಹಾಗೇ ಅವ್ರದ್ದೇ ಬಸ್ಸಲ್ಲಿ ನಮ್ಮನ್ನ ಫ್ಲೈಟ್ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ಫ್ಲೈಟ್ ನೋಡ್ತಿದ್ರೇ ಖುಷಿ ಆಗ್ತಿತ್ತು, ಅಯ್ಯೋ ಇದರಿಂದ ನಾವು ಈಗ ಮೇಲೆ ಹಾರ್ತೀವಲ್ಲ ಹಕ್ಕಿ ಥರ ಅಂತ ಬಂದ್ವಿ ಫ್ಲೈಟಲ್ಲಿ. ಫ್ಲೈಟ್ ಒಳಗಡೆ ಎಂಟ್ರಿ ನೋಡಿ, ನಾನು ನನ್ನ ಮಗ ಎಷ್ಟು ಖುಷಿ ಅಂತ ಅಂದರೆ, ಅಬ್ಬಾ ಆಕಾಶನೇ ನಮ್ಮ ಕೈಯಲ್ಲಿದೆ ಅನ್ನೋಷ್ಟು ಖುಷಿ. ಈ ಖುಷಿನ ನಿಜವಾಗ್ಲೂ ಎಷ್ಟು ಕೋಟಿ ಕೊಟ್ಟರು ಸಂಪಾದನೆ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ.
ಪ್ರತಿ ಕ್ಷಣ ತುಂಬ ಚೆನ್ನಾಗಿತ್ತು. ಫ್ಲೈಟ್ ಹೊರಟ್ಬಿಡ್ತು. ಅಬ್ಬಾ, ಎಂಥ ಎಕ್ಸ್ಪೀರಿಯೆನ್ಸ್ ಅಂತೀರಾ? ನಿಜವಾಗ್ಲೂ ಒಂದು ಕಡೆ ತುಂಬಾ ಭಯ, ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾಯಿದೆ. ಹಾಗೆ ಆ ಹೊರ್ಗಡೆ ವಾತಾವರಣ, ನಾನು ಅಂದ್ಕೊಂಡಿದ್ದು ಈ ಮೋಡದೊಳಗಡೆ ಫ್ಲೈಟ್ ಹೋಗುತ್ತೆ. ನಮಗೆ ನಾವು ಚಿಕ್ಕದ್ರಿಂದನೂ ನಾವು ಯಾವುದಾದ್ರೂ ಫ್ಲೈಟ್ ಹೋದರೆ ಕೆಳಗಡೆ ನಿಂತ್ಕೊಂಡು ವಿಶ್ ಮಾಡ್ತಾ ಇರಿವೋ ಚಿಕ್ಕ ಮಕ್ಕಳಿಂದನೂ. ನನಗೆ ಆ ಮೋಡದಲ್ಲಿ ಹೋಗುತ್ತೆ ಫ್ಲೈಟ್ ಅನ್ನೋದೇ ಭಾವನೆ ಇದ್ದಿದ್ದು. ಇಲ್ಲ, ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದಾಗ ಮೋಡದಿಂದ ಮೇಲ್ಗಡೆ ಇನ್ನೊಂದು ಪ್ರಪಂಚ ಇದೆ, ಅಲ್ಲಿ ಫ್ಲೈಟ್ ಹೋಗುತ್ತೆ ಅಂತ ಗೊತ್ತಾಯಿತು. ಅಯ್ಯೋ ದೇವರೇ, ಒಂದು ಕಡೆ ಭಯ, ಇನ್ನೊಂದು ಕಡೆ ಖುಷಿ. ಎಷ್ಟು ಚೆನ್ನಾಗಿತ್ತು ಆ ಎಕ್ಸ್ಪೀರಿಯೆನ್ಸ್ ಅಂದರೆ ನಿಜವಾಗ್ಲೂ ತುಂಬ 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 ಚೆನ್ನಾಗಿತ್ತು. ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ರೀ ಈ ಎಕ್ಸ್ಪೀರಿಯೆನ್ಸು. ಪ್ರತಿ ಕ್ಷಣ ಎಂಜಾಯ್ ಮಾಡಿದ್ದೀವಿ. ಆದರೆ ಫ್ಲೈಟಲ್ಲಂತೂ ಫುಡ್ ತಗೊಳಕ್ಕಾಗಲ್ಲ ಬಿಡಿ, ಫುಡ್ಡು ತುಂಬಾ ಕಾಸ್ಟ್ಲಿ ಇರುತ್ತೆ. ಫುಡ್ ಏನೂ ತಗೊಳಕ್ಕೆ ಹೋಗಲಿಲ್ಲ ನಾನು. ನಾನು ಸ್ವಲ್ಪ ಜಿಪುಣಿ, ತುಂಬ ಕಾಸ್ಟ್ಲಿ ಇದ್ದಾಗ ಖರ್ಚು ಮಾಡೋಕ್ಕೆ ಹೋಗಲ್ಲ. ಎಷ್ಟು ಬೇಕೋ ಅಷ್ಟು, ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು, ಅತಿ ಖರ್ಚು ಮಾಡಬಾರ್ದು ಅನ್ನೋದು ನನಗೆ. ನೋಡಿ ಎಂಥ ಚೆನ್ನಾಗಿತ್ತು ಅಂದರೆ ಸ್ವರ್ಗಕ್ಕೆ ಇನ್ನು ಮೂರೇ ಗೇಣು ಅನ್ನೋಷ್ಟು ನಾನು ಖುಷಿಪಟ್ಟಿದ್ದೀನಿ, ಎಂಜಾಯ್ ಮಾಡಿದ್ದೀನಿ, ಅನುಭವಿಸಿದ್ದೀನಿ. ಎಕ್ಸ್ಪೀರಿಯೆನ್ಸ್ ಸಖತ್ತಾಗಿತ್ತು ನಿಜವಾಗ್ಲೂ. ಜೀವನದಲ್ಲಿ ಯಾವತ್ತೂ ಈ ಕನಸು ನನಗೆ ಈಡೇರಲ್ಲ ಅಂದ್ಕೊಂಡಿದ್ದೆ. ಇದೊಂದು ಕನಸು ನನಗೆ, ಫ್ಲೈಟಲ್ಲಿ ಹೋಗಬೇಕು ಅನ್ನೋದೊಂದು ಕನಸು. ಅದನ್ನು ನಾನು ನನ್ನ ಮಗನ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಕೂಡ. ಆದರೆ ನನ್ನ ಮಗ ನನಗೆ ಅದನ್ನು ನೆರವೇರಿಸ್ತಾನೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ರೀ. ಎಷ್ಟು ಖುಷಿ ಆಯಿತು ಅಂದರೆ ಅಬ್ಬಾ, ಅವನು ನನ್ನ ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂದಾಗ ಎಷ್ಟು ಖುಷಿ ಅಂದರೆ ಅದು ಹೇಳಕ್ಕೆ ಅಸಾಧ್ಯವಾದಷ್ಟು ಖುಷಿ. ನಾನು ನನ್ನ ಇನ್ಸ್ಟಾ ಐಡಿನ ಇಲ್ಲಿ ಸ್ವಲ್ಪ ಪರಿಚಯ ಮಾಡ್ಕೊಡೋ ಇಟ್ಟಿದ್ದೀನಿ ನಿಮಗೆ. ನನ್ನ ಇನ್ಸ್ಟಾ ಐಡಿ ಇದೆ ಇಲ್ಲಿ. ಇನ್ಸ್ಟಾದಲ್ಲಿ ಒಂದು ಸಾಂಗ್ ಹಾಕಿ ಒಂದು ಈ ವಿಡಿಯೋನ ನಾನು ಪೋಸ್ಟ್ ಮಾಡಿದ್ದೆ. ಅದು ತುಂಬಾ ಚೆನ್ನಾಗೋಯ್ತು ವ್ಯೂಸು, ತುಂಬ ಚೆನ್ನಾಗಿ ಲೈಕ್ಸು ಕಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂತು. ಒಳ್ಳೆ ಎಕ್ಸ್ಪೀರಿಯೆನ್ಸ್. ಹಾಂ, ನಾನೀಗ ಹೊರಟಿದ್ದು ಬಂದಿದ್ದು ಶಿರಡಿ. ಶಿರಡಿ ಸಾಯಿಬಾಬಾ ದರ್ಶನ ಮಾಡಿಕೊಂಡು ಮತ್ತೆ ನಾವು ನಮ್ಮೂರಿಗೆ ವಾಪಸ್ಸಾದ್ವಿ.
ದಯವಿಟ್ಟು ಯಾರೆಲ್ಲ.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ಓಕೆ, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಹೀಗೆ ಎಲ್ಲ ಸಪೋರ್ಟ್ ಮಾಡ್ತೀರಿ.